ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆರ್ಜೆ ರೂಪ. ಅಂಬುಜ ಮಳಖೇಡಕರವರ ಪ್ರೀತಿಯ ಕವನ ನಿಮಗಾಗಿ. ಒಲವಿನ ರಾಗ ಪಿಸುಮಾತುಗಳಲ್ಲಿ, ಒಲವಿನ ರಾಗ ಪಿಸುಮಾತುಗಳಲ್ಲಿ, ಕಂಡೆ ಪ್ರೇಮಗಂಗೆಯ ನೋಟದಲ್ಲಿ, ಉಕ್ಕಿ ಹರಿಯುವ ಅಲೆಗಳ ನಾ ಕಂಡೆ ನಿನ್ನ ತುಂಟತನದ ನಗುವಿನ ಕಡಲಲ್ಲಿ, ಅಳೆಯಲಾಗದ ಪ್ರೀತಿಯ ಆಳ ಕಂಡೆ ಗೆಳೆಯ ನಿನ್ನಯ ತುಸು ಮೌನದಲ್ಲಿ, ಚಂದನ ಕೇಸರ ಅಭಿಷೇಕ ಗಂಧ ಕಂಡೆ ನಲ್ಲ ನಲ್ಲ ನಿನ್ನ ಬಿಗಿಯಾದ ಅಪ್ಪುಗೆಯಲ್ಲಿ, ಕೋಮಲ ತನು ಮನ ಮರಳಿ ಕಂಡಳು, ಕೋಮಲ ತನು ಮನ ಮರಳಿ ಕಂಡಳು, ರಾಜ ರಾಜ ನಿನ್ನಿಂದ ಸುವನ ಈ ಇಳಿ ಹೊತ್ತಿನಲಿ, ಈ ಇಳಿ ಹೊತ್ತು.